Welcome to our channel. Please subscribe my channel.
ಇವತ್ತಿನ ವಿಡಿಯೋದಲ್ಲಿ ಐವತ್ತು ಸರಳವಾದ ಇಂಗ್ಲಿಷ್ ಶಬ್ದಗಳನ್ನು ಅವುಗಳ ಅರ್ಥಗಳ ಸಹಿತ ನೋಡೋಣ. Fifty English simple words. ಮೊದಲನೆಯದಾಗಿ ಎಸ್ ಹೌದು, ಎಸ್ ಹೌದು. ರನ್ ಓಡು, ರನ್ ಓಡು. ಸ್ಟಾಪ್ ನಿಲ್ಲು, ಸ್ಟಾಪ್ ನಿಲ್ಲು. ಗೋ ಹೋಗು, ಗೋ ಹೋಗು. ನೋ ಇಲ್ಲ, ನೋ ಇಲ್ಲ. ವಾಕ್ ನಡೆ, ವಾಕ್ ನಡೆ. ಸ್ಲೀಪ್ ಮಲಗು, ಸ್ಲೀಪ್ ಮಲಗು. ಡ್ರಿಂಕ್ ಕುಡಿ, ಡ್ರಿಂಕ್ ಕುಡಿ. ಈಟ್ ತಿನ್ನು, ಈಟ್ ತಿನ್ನು. ಸ್ಮಾಲ್ ಚಿಕ್ಕ, ಸ್ಮಾಲ್ ಚಿಕ್ಕ. ಬಿಗ್ ದೊಡ್ಡ, ಬಿಗ್ ದೊಡ್ಡ. ಹೇರ್ ಕೇಳು, ಹೇರ್ ಕೇಳು. ಸಿ ನೋಡು, ಸಿ ನೋಡು. ಸ್ಯಾಡ್ ದುಃಖ, ಸ್ಯಾಡ್ ದುಃಖ. ಹ್ಯಾಪಿ ಸಂತೋಷ, ಹ್ಯಾಪಿ ಸಂತೋಷ. ಕೋಲ್ಡ್ ತಣ್ಣಗೆ, ಕೋಲ್ಡ್ ತಣ್ಣಗೆ. ಹಾಟ್ ಬಿಸಿ, ಹಾಟ್ ಬಿಸಿ. ಫ್ರೆಂಡ್ ಸ್ನೇಹಿತ, ಫ್ರೆಂಡ್ ಸ್ನೇಹಿತ. ಲವ್ ಪ್ರೀತಿ, ಲವ್ ಪ್ರೀತಿ. ಗುಡ್ ಒಳ್ಳೆಯದು, ಗುಡ್ ಒಳ್ಳೆಯದು. ವರ್ಕ್ ಕೆಲಸ, ವರ್ಕ್ ಕೆಲಸ. ಹೋಮ್ ಮನೆ, ಹೋಮ್ ಮನೆ. ಫ್ರೆಂಡ್ ಸ್ನೇಹಿತ, ಫ್ರೆಂಡ್ ಸ್ನೇಹಿತ. ರೀಡ್ ಓದು, ರೀಡ್ ಓದು. ಸ್ಟ್ಯಾಂಡ್ ನಿಲ್ಲು, ಸ್ಟ್ಯಾಂಡ್ ನಿಲ್ಲು. ಸಿಟ್ ಕೂತ್ಕೋ, ಸಿಟ್ ಕೂತ್ಕೋ. ಕಮ್ ಬಾ, ಕಮ್ ಬಾ. ಪ್ಲೇ ಆಡು, ಪ್ಲೇ ಆಡು. ರೈಟ್ ಬರಿ, ರೈಟ್ ಬರಿ.
ಟಾಕ್ ಮಾತಾಡು. ಟಾಕ್ ಮಾತಾಡು. ಗಿವ್ ಕೊಡು. ಗಿವ್ ಕೊಡು. ಕ್ಲೋಸ್ ಮುಚ್ಚು. ಕ್ಲೋಸ್ ಮುಚ್ಚು. ಓಪನ್ ತೆರೆ. ಓಪನ್ ತೆರೆ. ಹೆಲ್ಪ್ ಸಹಾಯ ಮಾಡು. ಹೆಲ್ಪ್ ಸಹಾಯ ಮಾಡು. ಫೈಂಡ್ ಹುಡುಕು. ಫೈಂಡ್ ಹುಡುಕು. ಲುಕ್ ನೋಡು. ಲುಕ್ ನೋಡು. ಟೇಕ್ ತೆಗೆದುಕೋ. ಟೇಕ್ ತೆಗೆದುಕೋ. ಟೂ ಎರಡು. ಟೂ ಎರಡು. ಒನ್ ಒಂದು. ಒನ್ ಒಂದು. ನೀಡ್ ಅವಶ್ಯಕತೆ ಇರು. ನೀಡ್ ಅವಶ್ಯಕತೆ ಇರು. ವಾಂಟ್ ಬೇಕು. ವಾಂಟ್ ಬೇಕು. ಸನ್ ಸೂರ್ಯ. ಸನ್ ಸೂರ್ಯ. ನೈಟ್ ರಾತ್ರಿ. ನೈಟ್ ರಾತ್ರಿ. ಡೇ ದಿನ. ಡೇ ದಿನ. ತ್ರೀ ಮೂರು. ತ್ರೀ ಮೂರು. ವಾಟರ್ ನೀರು. ವಾಟರ್ ನೀರು. ಮೂನ್ ಚಂದ್ರ. ಮೂನ್ ಚಂದ್ರ. ಗ್ರೇಟ್ ಶ್ರೇಷ್ಠ. ಗ್ರೇಟ್ ಶ್ರೇಷ್ಠ. ಫ್ಲೈ ಹಾರು. ಫ್ಲೈ ಹಾರು. ಫುಡ್ ಆಹಾರ. ಫುಡ್ ಆಹಾರ. ಗೇಮ್ ಆಟ. ಗೇಮ್ ಆಟ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.